ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾ, ಹೇಳ್ರಿ ಸರ್.
ಇದೊಂದು Mahindra Scorpio ಕಳಿಸ್ಕೊಡಿದ್ರಲ್ಲ?
ಹೌದ್ ಸರ್, ನಿನ್ನೆ ಬಿಟ್ಟಿದ್ದೇರ್ನ.
ಮಾಡಲ್ ಎಷ್ಟಿದೆ?
ಎರಡ್ ಸಾವಿರದ ಹದಿನಾಲ್ಕು ಎಂಡ್ ಐತಿ ನೋಡ್ರಿ.
ಓನರ್ಶಿಪ್ ಎಷ್ಟೈತೆ?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾ ರೀ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂದೆ.
ಹಾ, ಎಲ್ಲ ರೆಡಿ ಅದ್ರಿ. ಇನ್ಶೂರೆನ್ಸ್ನು ಐತ್ರಿ.
ಹ್ಮ್ ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಒಂದ್ ಲಕ್ಷ ಇದು ಹ್ಞೂ ಒಂದ್ ಲಕ್ಷ ಹನ್ನೊಂದ್ ಸಾವಿರದ ಏಳ್ನೂರ ಎಂಬತ್ತೆಂಟು ಏನ್ ಆಗ್ಯದ್ರಿ ಸರ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹಾ ರೀ ಸರ್.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಒಳಗಿಂದ ಬಿಟ್ಟಿದ್ದೆ ಅಲ್ರಿ ಸರ್ ಫೋಟೋ.
ಅದೇ ಪವರ್ ವಿಂಡೋ ಈ ಥರ ಬರ್ತದ, ಪವರ್ ವಿಂಡೋ, ಪವರ್ ಸ್ಟೀರಿಂಗ್?
ಹಾ, power window, power steering,
A C ಇದೆಯಾ?
A C high low, A C heater.
ಹ್ಮ್.
ಮತ್ತ ಟೈರ್ ಬಟನ್ ಏನದ ಸರ, ಒಂದ್ ಅರ್ಧ ಹೋಗ್ಯಾವ್ರಿ, ಫಿಫ್ಟಿ ಪರ್ಸೆಂಟೇಜ್ ಹೋಗ್ಯಾವ್ರಿ.
ಹ್ಮ್ ಹ್ಮ್
ಫಿಫ್ಟಿ ಪರ್ಸೆಂಟೇಜ್ ಹೋಗ್ಯಾವ್ರಿ.
ಹ್ಮ್
ಸ್ಟೆಪ್ನಿ ಏನೈತಿ ಅಲ್ರಿ, ಅದು ಒಯ್ದಿದ್ರಿ.
ಹ್ಮ್
ನಾವ್ ಇದ್ರದ್ದು ಡ್ರಮ್ ಸ್ಟೆಪ್ನಿ ಐತ್ರಿ.
ಹೌದಾ?
ಅದು ಹೊಸ ಟೈರ್ ಐತ್ರಿ ಸ್ಟೆಪ್ನಿ.
ಸೆವೆನ್ ಸೀಟರ್ ಇದು ಗಾಡಿ?
ಹಾ, seven seater sir.
Seven seater ಗಾಡಿ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ನಾವು ನಾವ್ ಬೇರೆದವ್ರ ಕೈ ಕೊಟ್ರ ಹನ್ನೊಂದು ಕೊಡ್ತೇವೆ ಸರ್, ನಮ್ ಕೈಯಾಗ ಹನ್ನೆರಡು ಕೊಡ್ತೇವೆ ಸರ್.
ಹೌದಾ?
ಹಾ ಸರ್.
ಬಟ್ ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏ ಏನಿಲ್ಲ ಏನಿಲ್ಲ ಸರ್. ರೀಪೇಂಟ್ ಅಂದ್ರೆ ಸರ್, ಇದು ಇದು ಹಿಂದ ಡೋರ್ ಗಡೆ ಫೈಬರ್ ಬರ್ತೈತಲ್ರಿ ತೆಳಗ್ ಕಾಲಾಗ.
ಹಾಂ.
ಅದಕ್ಕ ಟಚ್ ಅಪ್ ಮಾಡ್ಸೇವ್ರಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಿಜಾಪುರ್ ಸರ್, ಬಿಜಾಪುರ್ ಮಗ್ಗಲ್ಕ ಶಿವಣಿಗೆ ಅಂತ ಹೇಳಿ ಸರ್.
ಹಾಂ ಹಾಂ ಹ್ಮ್ ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ತರ್ಟಿ ಕಿಲೋಮೀಟರ್. ಮೂವತ್ ಕಿಲೋಮೀಟರ್ ಮ್ಯಾಗ. ಇದು ಐದು ಎಂಬತ್ತು ಹೇಳ್ತೇವ್ರಿ ಸರ್.
ಐದು ಎಂಬತ್ತು ಹೇಳ್ತಿದ್ದೀರಾ?
ಹಾ ರೀ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅಂದ್ರ ನಾವು ತಗೊಂಡೇ ಸರ್, ಇದು ನಾಲ್ಕು ತಿಂಗಳ ಆಯ್ತ್ರಿ ಗಾಡಿ.
ಹ್ಮ್
ತಗೊಂಡಿಂದ ನಂತರ ನಾವು ಅದಕ್ಕ ನಲ್ವತ್ ಸಾವಿರ ರೂಪಾಯಿ ಮಾಡೇವ್ ಸರ್. ಅದು ಒಳಗಿಂದದು ಸಿಸ್ಟಮ್ ಇದು ಇದ್ದಿದ್ದಿಲ್ಲ ಸರ್, ಉಪರ್ ಅದು ಸಬ್ ಉಪರ್ ಅದು.
ಹ್ಮ್ ಹ್ಮ್
ಅದು ಸಿಸ್ಟಮ್ದು ಮತ್ತ ಅದು ಇದು ಇದ್ದಿದ್ದಿಲ್ಲ ಸರ್, ಮ್ಯಾಗ ಸ್ಟೀಲ್ ಕವರ್ ಬರ್ತಾವಲ್ರಿ.
ಹ್ಮ್ ಹ್ಮ್
ಹಾ, ಅದು ಹಾಕ್ಸೇವ್ರಿ ಏಳ್ ಎಂಟು ಸಾವಿರ ರೂಪಾಯಿ ಕೊಟ್ಟು.
ಹ್ಮ್
ಮತ್ತ ಅದು ಲೈಟಿಂಗ್ ಗೀಟಿಂಗ್ ಬಾಳ ಐತಿ ಸರ್ ಅದು.
ಹ್ಮ್
ಎಲ್ಲಾ ಕಂಡೀಷನ್ ಏನ್ ಪವರ್ಫುಲ್ ಐತಿ ಸರ್, ಬಂದ್ ನೋಡಿದ್ರುನು ಚಾಯ್ಸ್ ಆಗ್ಬೇಕು.
ನೀವು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಐದು ಎಂಬತ್ತು ಸರ್.
ಐದು ಎಂಬತ್ತು. ಮಾಡಲ್ ಎಷ್ಟಿದೆ?
ಹಾ, ಎರಡ್ ಸಾವಿರದ ಹದಿನಾಲ್ಕ ಒಂಬತ್ತನೇ ತಿಂಗಳು ಸರ್.
ಹ್ಞೂ ಹ್ಞೂ ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಏನ್ ಒಂದ್ ಹತ್ತು ಇಪ್ಪತ್ತು ಕಡಿಮೆ ಆಗ್ಬೋದು ಸರ್.
ಒಂದು ಹತ್ತು ಇಪ್ಪತ್ತು ಸಾವಿರ?
ಹಾ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ, ನಮ್ಮ ಕಡೆಯಿಂದ ಬಂದರೆ.
ಹಾ ರೀ ಸರ್. ಹಾ, ಆಯ್ತು ಸರ್, ಆಯ್ತು ಸರ್. ನಿಮ್ ಕಡೆದಿಂದ ಬಂದ್ರೆ ನಾವು ಹೆಚ್ಚು ಕಡಿಮೆ ಮಾಡ್ತೇವೆ ಸರ್.
Okay okay.
ಆಯ್ತು ಸರ್, ಆಯ್ತು.
Thank you.
ಹಾಂ ಸರ್.